ಎಲ್ಲರಿಗೂ ನಮಸ್ತೆ, welcome to Pavithra family vlogs. ಹಾಗೆ ಇವತ್ತಿನ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತಾ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮಮ್ಮ ಇವತ್ತು ಸಂಡೇ ಸ್ಪೆಷಲ್ ಹೈದ್ರಾಬಾದಿ ದಮ್ ಬಿರಿಯಾನಿ ಮಾಡ್ತಿದ್ದಾರೆ. ಹಾಗೆ ಈ ವಿಡಿಯೋನ ನೋಡ್ತಾ like, share ಮತ್ತು subscribe ಮಾಡೋದನ್ನ ಮರಿ.
ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಪವಿತ್ರ. ನಾನಿವತ್ತು ಹೈದ್ರಾಬಾದಿ ಚಿಕನ್ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಏನೇನು ಬೇಕು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ನೋಟ್. ಒನ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಸ್ಟಾರ್ ಮತ್ತು ಕಪ್ಪು ಏಲಕ್ಕಿ ಒಂದು ತೊಗೊಂಡಿದ್ದೀನಿ. ಅರ್ಧ ನಿಂಬೆಹಣ್ಣು, ಧನಿಯಾ ಪುಡಿ, ಮೆಣಸಿನ ಪುಡಿ, ಗರಂ ಮಸಾಲೆ, ಸ್ವಲ್ಪ ಅರಿಶಿನ, ಮೊಸರು, ಶಾಹಿ ಜೀರಾ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ತುಪ್ಪ ಎರಡು ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್.
ಹಾಗೆ ಇವಾಗ ಉಪ್ಪು ಹಾಕ್ತಿದ್ದಾರೆ ಆ ಚಿಕನ್ಗೆ. ವಾವ್. ಈಗ ಧನಿಯಾ ಪುಡಿ, ಹಾಗೆ ಮೆಣಸಿನ ಪುಡಿ, ಹಾಗೆ ಗರಂ ಮಸಾಲೆ, ಹಾಗೆ ಸ್ವಲ್ಪ ಅರಿಶಿನ, ಇದು ಶಾಯಿ ಜೀರಾ, ಪಲಾವ್ ಎಲೆ, ಚಕ್ಕೆ, ಲವಂಗ, ಎರಡು ಏಲಕ್ಕಿ, ಸ್ಟಾರ್, ಕಪ್ಪು ಏಲಕ್ಕಿ, ಹಾಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ನಿಂಬೆಹಣ್ಣ ಹಿಂಡ್ಕೊಂಡು ಅದರ ರಸನ ಅದ್ರೊಳಗೆ ಹಾಕ್ತಾ ಇದ್ದೀವಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡು ಸ್ಪೂನ್ ತುಪ್ಪ, ಹಾಗೆ ಒಂದು ಕಪ್ ಮೊಸರು, ಹಾಗೆ ಎಲ್ಲದನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿ. ಇದನ್ನು ತ್ರೀ ಅವರ್ಸ್ ಮ್ಯಾರಿನೇಟ್ ಮಾಡಕ್ಕೆ ಬಿಡಿ.
ಒಂದೂವರೆ ಒಂದೂವರೆ ಲೋಟ ಬಾಸುಮತಿ ರೈಸು ನೆನೆಸ್ಕೊಂಡಿದ್ದೀನಿ ಅರ್ಧ ಗಂಟೆ. ನಾಲ್ಕು ಲೋಟ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಶಾಹಿ ಜೀರಾ ಮತ್ತು ಒಂದು ಪಲಾವ್ ಎಲೆ ಮತ್ತು ಮೂರು ಲವಂಗ ಮತ್ತು ಒಂಚೂರು ಚಕ್ಕೆ ಹಾಕ್ತಿದ್ದೀನಿ ಮತ್ತು ಉಪ್ಪು, ಸೊಪ್ಪು, ಪುದೀನ ಒಂದು ಸ್ವಲ್ಪ. ಇದನ್ನು ಇವಾಗ ಕಾಯಿಸ್ಕೊಳ್ಳೋಣ ನೀರು. ಈ ಕು ಈ ನೀರು ಕುದಿಯೋ ಟೈಮಲ್ಲಿ ಅಕ್ಕಿ ಹಾಕಿ ಅದಕ್ಕೆ ದಮ್ ಮಾಡೋದಕ್ಕೆ ರೆಡಿ ಮಾಡೋಣ.
ನಾವೀಗ ಇದಕ್ಕೆ ಅಕ್ಕಿ ಹಾಕ್ತಾ ಇದ್ದೀವಿ.
ಗೈಸ್, ಈಗ ನಮ್ಮ ಬಿರಿಯಾನಿ ರೆಡಿಯಾಗಿದೆ. ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಹಾಗೆ ಇದನ್ನು ಈಗ ಪ್ಲೇಟ್ ಒಳಗೆ ಹಾಕ್ಕೊತಾ ಇದ್ದೀವಿ. ಈಗ ರೆಡಿ ಆಗಿದೆ ನಮ್ಮ ಹೈದ್ರಾಬಾದಿ ಸ್ಟೈಲ್ ದಮ್ ಬಿರಿಯಾನಿ. ಹಾಂ ಗಾಯ್ಸ್, ಈಗ ಇದನ್ನು ಟೇಸ್ಟ್ ಮಾಡೋಣ. ತುಂಬ ಚೆನ್ನಾಗಿದೆ. ನೀವು ಟೇಸ್ಟ್ ಮಾಡಿ ಮನೇಲಿ ಎಂಜಾಯ್ ಮಾಡಿ ತಿಂದು. ಹಾಗೆ ನಮ್ಮ ಚಾನಲ್ನ like, share ಮತ್ತು subscrib ಮಾಡೋದನ್ನ ಮರಿಬೇಡಿ.